Hello everyone, good morning. ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವ್ಲಾಗ್ ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ 1 ಗಂಟೆ ಆಗಿದೆ, ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೊರಗಡೆ ಬಂದಿದೀವಿ ನಾನು ನನ್ ಮಗಳು. ಬಾಮ್ಮ. ಏನಕ್ಕಪ್ಪ ಅಂತಂದ್ರೆ ಸ್ವಲ್ಪ ತರಕಾರಿ ಎಲ್ಲ ಶಾಪಿಂಗ್ ಇತ್ತು ಅಂಡ್ ನನ್ನ ಮಗಳಿಗೆ ಸ್ವಲ್ಪ ಶೂ ಆತರ ಕೊಡ್ಸೋಣ ಅಂತ ಹೇಳಿ ಫಸ್ಟ್ ಟೈಮ್ ಸ್ಕೂಲ್ ಹೋಗ್ತಾ ಇದ್ದಾಳೆ. ಸೊ ಎಲ್ಲಾನು ಹೊಸ ಹೊಸದೇ ಕೊಡ್ಸಿ ಕಳ್ಸೋಣ ಅಂತ ಇತ್ತು ಮನೇಲಿ ಶೂ, ಬಟ್ ನನಗೇನೋ ಎಲ್ಲ ಹೊಸದ್ ಕೊಡ್ಸೋಣ ಮಗಳಿಗೆ ಅಂತ ಅನ್ನಿಸ್ತು. ಫಸ್ಟ್ ಟೈಮ್ ಅಲ್ವಾ, ಯಾರೇ ಆಗ್ಲಿ ಹಿಂಗ್ ಅನ್ಸೆ ಅನ್ಸುತ್ತೆ, ದುಡ್ಡು ಖರ್ಚು ಮಾಡ್ತಾ ಇದೀನಿ ಅಂತಲ್ಲ, ಬಟ್ ನನಗೇನೋ ಒಂದು ಖುಷಿ. ಅದಕ್ಕೆ ಕೆಲವೊಂದಷ್ಟು ಐಟಮ್ಸ್ ತಗೋಬೇಕು ಮನೆಗೂ ಸಹ, ಅದಕ್ಕೆ ಬಂದೆ. ಆಮೇಲೆ ಇಲ್ಲಿ 99 ವೆರೈಟಿ ದೋಸೆ ನೋಡಿದ್ದೆ ಹೋದ್ಸಲಿ ಬಂದಾಗ. ಇವಾಗ ತಿನ್ನೋಣ, ಆಮೇಲೆ ತಿನ್ನೋಣ, ಆಮೇಲೆ ತಿನ್ನೋಣ. ಸರಿ. ಸೊ ಅಂತೂ ಇಂತೂ ನಮ್ಮ RCB final ಆಗಿ ಮ್ಯಾಚ್ ವಿನ್ ಆಗಿದೆ. 18 years of long wait ಅಂತ ಹೇಳ್ಬೋದು. ತುಂಬಾ ಎಮೋಷನಲ್ ಮೂಮೆಂಟ್ ಎಲ್ಲರಿಗೂ. ವಿರಾಟ್ ಕೊಹ್ಲಿ ಕಣ್ಣಲ್ಲಿ ನೀರ್ ಬಂದಿದ್ದಂತೂ ತುಂಬಾ ಎಮೋಷನ್ ನಿಜಕ್ಕೂ. ನಮ್ಗೆ ಒಂಥರ ಗೂಸ್ ಬಂಪ್ಸ್ ಆಗಿ ಕಣ್ಣಲ್ಲೆಲ್ಲ ನೀರ್ ಬಂತು ಆ ಮೂಮೆಂಟ್ ನೋಡ್ತಾ ಇದ್ದಂಗೆನೆ. ಸೊ we one ಹಿಂಗೇನೆ ಪ್ರತಿ ಇಯರ್ ಪ್ರತಿ ಇಯರ್ ವಿನ್ ಆಗ್ತಾ ಬರ್ಲಿ ಅಂತ ಎಲ್ಲ ಒಂದು RCB fans ನ ಆಸೆ ಆಗಿರುತ್ತೆ. ಓ, ಇಲ್ಲೊಂದು ಹೋಟೆಲ್ ಇದೆ, ಅಲ್ಲೊಂದಿದೆ, ನೋಡೋಣ ಯಾವ್ದಕ್ ಹೋಗೋಣ ಅಂತ. ಓಕೆ, ಹೋಗೋಣ ಬಾ.
ಇಲ್ಲಿ ನಮ್ಮನೆ ನಿಯರ್ ಬೈ ಮಾಲ್ಸ್ ಅಂತ ಅಂದ್ರೆ ವಿಶಾಲ್ ಮಾರ್ಟು, ಸ್ವಲ್ಪ ದೂರ ಹೋದ್ರೆ ಡಿ ಮಾರ್ಟು, ಬೇರೆ ಬೇರೆ ಮಾಲ್ಸ್ ಎಲ್ಲ ಸಿಗುತ್ತೆ. ನಿಯರ್ ಬೈ ಅಂತ ಅಂದ್ರೆ ನಾವು ವಿಶಾಲ್ ಮಾರ್ಟಿಗೆ ಹೋಗ್ಬೇಕು ಏನಾದ್ರು ಪರ್ಚೇಸ್ ಮಾಡ್ಬೇಕು ಅಂದ್ರೆ. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ನನಗೆ ಕ್ಲೋತ್ ಕ್ವಾಲಿಟಿ ಇಲ್ಲಿ ಅಷ್ಟು ಇಷ್ಟ ಆಗಲ್ಲ. ಯಾಕೆ ಅಂತಂದ್ರೆ ಹಾಕಿದ್ಮೇಲೆ ಅದು ಒಂದ್ 3 ವಾಶಿಗೆನೆ ಬಟ್ಟೆ ಎಲ್ಲ ಒಂಥರ ಸುಕ್ಲಾಗೋಗುತ್ತೆ, ಕಲರ್ ಎಲ್ಲ ಹೋಗ್ಬಿಡುತ್ತೆ. ಯಾಕೆ ಅಂತ ಒಬ್ರು 3 ಜನ ಕ್ವಶನ್ ಕೇಳಿದ್ರು ನನ್ಗೆ, ಏನಕ್ಕೆ ಅಲ್ಲಿ ಏನಕ್ಕೆ ನಿಮಗ್ ಬಟ್ಟೆ ಇಷ್ಟ ಆಗಲ್ಲ ಅಂತ ಅನ್ಬಿಟ್ಟು. ಸೊ ಹಂಗಾಗಿ ಇದ್ರಲ್ಲಿ ಆನ್ಸರ್ ಮಾಡಿದೀನಿ. ಇವಾಗ ಮಕ್ಳು ಗೊತ್ತಲ್ಲ, ಟಾಯ್ಸ್ ಸೆಕ್ಷನ್ಗೆ ಹೋದ್ರೆ ನನ್ ಮಗಳಂತೂ ಇರದೇ ಆಟ ಸಾಮಾನು, ಇರದೇ ಟಾಯ್ಸ್ನ ನೋಡ್ತಾ ಇದ್ಲು. ಇವಾಗ ಕೊಡ್ಸಲ್ಲ ಅಂತ ಹೇಳೋದಕ್ ಆಗಲ್ಲ ಆಬ್ವಿಯಸ್ ಆಗಿ. ಹೋದಾಗೆಲ್ಲ ಒಂದ್ ಒಂದು ಹೊಸ ಹೊಸ ತರದ್ದು ತಗೊಂಡ್ ಬರ್ತೀವಿ. ಅಂಡ್ ನಾನು ನೋಡ್ತಾ ಇದ್ದೆ ಯಾವ್ದ್ಯಾವ್ದು ಇದೆ, ಮಗಂಗ್ ಯಾವ್ದು ಮಗ್ಳಿಗ್ ಯಾವ್ದು ಅಂತ. ನನಗೇನು ಅಂದ್ರೆ ಇಬ್ರಿಗೂ ಕೊಡಿಸ್ಬೇಕು, ಒಬ್ರನ್ನ ಬಿಟ್ಟು ಇನ್ನೊಬ್ರಿಗೆ ಕೊಡ್ಸಕ್ ಆಗಲ್ಲ. ಸೊ ಹಂಗಾಗಿ ನಾನು ಇಬ್ರಿಗೂ ಏನೇ ತಗೊಂಡ್ರು ಎರಡೆರಡು ತಗೊಂಡ್ಬಿಡ್ತೀನಿ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋದು. ಸೊ ಇಬ್ರುನು ಕಿತ್ತಾಡ್ಬಾರ್ದು, ಜಗಳ ಆಡ್ಬಾರ್ದು ಅಂತ ಹೇಳಿ. ಅಂಡ್ ಲಿಫ್ಟ್ ಅಲ್ಲಿ ನೋಡಿ ಅವಳಿಗೆ ಸ್ವಲ್ಪ ಭಯ ಆಗ್ತಿತ್ತು, ನನ್ನನ್ನು ಇಟ್ಕೊಂಡಿದ್ಲು. ಎಲ್ಲಾ ಮಕ್ಳು ಹಂಗೇನೆ ಯೂಶಲಿ ಲಿಫ್ಟ್ ಅಂತ ಅಂದ್ರೆ. ಆಮೇಲೆ ಇದೊಂದು ಕುಷನ್ ಟೈಪ್ ನೋಡಿದ್ವಿ. ತುಂಬಾ ಕ್ಯೂಟ್ ಕ್ಯೂಟ್ ಆಗಿತ್ತು. ಮಕ್ಳಿಗೆ ಇವಾಗ ತುಂಬಾ ಅಟ್ರಾಕ್ಟ್ ಮಾಡ್ತಾರೆ ನೋಡಿ ಈ ಮಾಲಲ್ಲೆಲ್ಲ. ತುಂಬಾ ಸ್ಟೇಷನರೀಸ್ ಆಗಿರ್ಬೋದು, ಮಕ್ಳದ್ ಐಟಮ್ಸ್ ಆಗಿರ್ಬೋದು. ಇದ್ ತಗೋ ಮಮ್ಮ ಅಂತಂದ್ಲು. ಸೊ ಅದಕ್ಕೋಸ್ಕರ ಇದನ್ನೇ ಪಿಕ್ ಮಾಡ್ಕೊಂಡೆ. ಚೆನ್ನಾಗಿತ್ತು ಕುಷನ್ನು. ಆಮೇಲೆ ಬೇಗ ಬೇಗ ಬಿಲ್ ಮಾಡಿಸ್ಕೊಂಡು ಹೊರಟ್ವಿ ಆಚೆ.
ಶಾಪಿಂಗ್ ಮಾಡ್ಕೊಂಡ್ ಬಂದ್ವಿ. ಯಾಕೋ ನನಗೆ ತಲೆ ಎಲ್ಲ ತಿರುಗ್ದಂಗಾಯ್ತು, ಕಣ್ಣೆಲ್ಲ ಒಂಥರ ಮಂಜ್ ಮಂಜಾಗೋಯ್ತು. ಏನ್ ಶಾಪಿಂಗ್ ಮಾಡಕ್ಕೂ ಆಗಿಲ್ಲ. ಮಗ್ಳಿಗೆ ಏನ್ ಬೇಕೋ ಅಷ್ಟ್ ಮಾತ್ರ ತಗೊಂಡೆ. ಶೂ ಮತ್ತೆ ನ್ಯಾಪ್ಕಿನ್ಸ್ ಈ ತರ ಎಲ್ಲ ತಗೊಂಡಿದೀನಿ. ಇವಾಗ ಸ್ವಲ್ಪ ತಿನ್ನೋಣ ಅಂತ ಬಂದೆ, ಯಾಕೋ ಸುಸ್ತಾಗೋಯ್ತು ನನ್ಗೆ. ಯೂಶಲಿ ಶಾಪಿಂಗ್ ಅಂದ್ರೆ ಜೋಶ್ ಇರೋದು ನನ್ಗೆ, ಯಾಕೋ ಇವತ್ತು. ಬಾಮ್ಮ. ಚೀಸ್. ಹಾ, ಏನ್ ಬಿದೋಯ್ತಮ್ಮ? ಚಾಕ್ಲೇಟ್ ಇದೆ ಚಿನ್ನಿ, ಕಿಡ್ಸ್ ಸ್ಪೆಷಲ್ ಅಂತ. ಬೇಡ ಚಾಕ್ಲೇಟ್ ದೋಸೆ, ಸಿಜುವನ್ ತಗೊಳ್ಳೋಣ. ಪನ್ನೀರಾ ಚೀಸಾ ನಿನ್ಗೆ? ಪನ್ನೀರ್. ಚಿನ್ನಿ ಚಿನ್ನಿ ನಿಂಚೊಂಬಾರ್ದು, ಬಿಸಿ ಇರುತ್ತಮ್ಮ ಅಲ್ಲಿ. ಪ್ರಿಪೇರ್ ಮಾಡ್ತಾ ಇದ್ದಾರೆ. ಚಿನ್ನಿ ದೂರ ಹೋಗ್ಬೇಕಮ್ಮ, ಹೋಗು, ದೂರ ಹೋಗು ಚಿನ್ನಿ. ಏನಮ್ಮ? ಆ ಬಿಸಿ ಇರುತ್ತೆ. ಯಾಕೆ?
ಇಬ್ರು ದೋಸೆ ತಿಂದ್ವಿ, ಬಟ್ ಸ್ಪೈಸಿ ಆಗಿತ್ತು ತುಂಬಾನೇ. ನನ್ನ ಮಗಳು ತಿನ್ಲಿಲ್ಲ. ಅವಳಿಗೆ ಬೇರೆದು ಆರ್ಡ್ರ್ ಮಾಡಿದ್ದೆ, ಆದ್ರೂ ಅವಳು ಯಾಕೋ ಈ ಸಲ ದೋಸೆ ಇಷ್ಟಪಟ್ಟಿಲ್ಲ. ಹಂಗೆ ತರಕಾರಿ ಎಲ್ಲ ತರಬೇಕಿತ್ತಲ್ಲ, ಸೊ ಮಾರ್ಕೆಟಿಗೆ ಹೊರಟ್ವಿ. ಇವಾಗ ಮಳೆಗಾಲ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ರೇಟ್ ಜಾಸ್ತಿ ಆಗಿದೆ. ಇನ್ನೂ ರೇಟ್ ಜಾಸ್ತಿ ಆಗುತ್ತೆ ಅಂತ ಹೇಳಿದ್ರು. ಹೇಳಕ್ಕಾಗಲ್ಲ, ಬೆಲೆ ಕಮ್ಮಿನೂ ಆಗ್ಬೋದು, ಜಾಸ್ತಿನೂ ಆಗ್ಬೋದು. ಎಲ್ಲ 60 ರೂಪಾಯಿ ಕೆಜಿ, 80 ರೂಪಾಯಿ, ಕಾಲ್ ಕೆಜಿ ತಗೊಂಡ್ರೇನೆ 30 ರೂಪಾಯಿ ಅಂತ ಹೇಳ್ತಾ ಇದ್ರು. ನಾನು ಇದೇನಪ್ಪ ಇಷ್ಟೊಂದು ಬೆಲೆ ಅಂತ ಅನ್ಕೊಂಡೆ. ಬಟ್ ಏನು ಮಾಡೋಕ್ಕಾಗಲ್ಲ, ತರಕಾರಿ ತಿನ್ಲೇಬೇಕಲ್ವಾ. ಬೆಲೆ ಎಷ್ಟೇ ಜಾಸ್ತಿ ಆದ್ರೂನು ಚಿಕನ್ ಮಟನ್ ತಗೊಂತೀವಿ, ಹಂಗೇನೆ ವೆಜಿಟೇಬಲ್ಸ್ ಫ್ರೂಟ್ಸ್ ಎಲ್ಲ ತಗೊಂಡ್ಲೇಬೇಕು. ನಾನು ಸ್ವಲ್ಪ ಆರಿಸ್ಕೊಳ್ಳೋದು ಜಾಸ್ತಿ, ಹೆಂಗಿದೆ ಅಂತೆಲ್ಲ ಆ ಕಡೆ ಈ ಕಡೆ ಎಲ್ಲ ನೋಡ್ಬಿಟ್ಟು ತಗೊಂತಾ ಇರ್ತೀನಿ. ಸೊ ಇಷ್ಟು ತರಕಾರಿಗೆನೆ 115 ರೂಪಾಯಿ ತಗೊಂಡ್ರು.
ಸೊ ದೋಸೆ ಎಲ್ಲ ತಿನ್ಕೊಂಡು ಆಚೆ ಬಂದ್ವಾ. ಆಚೆ ಬಂದಿದ ತಕ್ಷಣ ಫೋನ್ ಬಂತು, ಮೀಟಿಂಗ್ ಇದೆ ಸಾಯಂಕಾಲ ಬನ್ನಿ ಅಂತ ಹೇಳಿ ನನ್ ಮಗಳು ಸ್ಕೂಲಿಂದ. ನನಗೆ ಗೊತ್ತೇ ಇರ್ಲಿಲ್ಲ, ಮೆಸೇಜು ಬಂದಿಲ್ಲ ನನಗೆ. ಇಲ್ಲ ಮೆಸೇಜ್ ಮಿಸ್ ಆಗಿದೆ ಪ್ರಾಬಬ್ಲಿ, ಬನ್ನಿ ಅಂತ ಅಂದ್ರು. ಇವಾಗ ಮನೆಗ್ ಹೋಗಿ ಬೇಗ 4 ಗಂಟೆಗೆ ಮೀಟಿಂಗ್ ಅಂತೆ, ಮೀಟಿಂಗ್ ಹೋಗ್ಬೇಕು. ಆಮೇಲೆ ಸ್ಟಾರ್ಟ್ ನೋಡಿ ಪೇರೆಂಟ್ಸ್ ಮೀಟಿಂಗು ಅದು ಇದು ಅಂತೆಲ್ಲ. ಆಮೇಲೆ ನಾಳೆಯಿಂದಾನೇ ಸ್ಕೂಲಿಗೆ ಕಳಿಸ್ಬೇಕು ಅಂತ ಅಂದ್ರು. ಯಾಕೆ ನಾಳೆಯಿಂದ ಅಂತಂದೆ ನಾನು. ಬೇರೆ ಡೇಟ್ ಹೇಳಿದ್ರು ಅವರು, 9th ಹೇಳಿದ್ರು. ಸೊ ಇಲ್ಲ ಹೊಸ ಮಕ್ಳಿಗೆ ವಾರ್ಮ್ ಅಪ್ ತರ ಆಗುತ್ತೆ, ಕಳ್ಸಿ 1-2 ಅವರ್ಸ್ ಆ ತರ ಅಂತ ಅಂದ್ರು. ಕಳ್ಸಕ್ ಆಗುತ್ತಾ ಅಂತ ಕೇಳಿದ್ರು. ನಾವು ಅಷ್ಟೊಂದೆಲ್ಲ FEES ಕೊಟ್ಬಿಟ್ಟು ಕಳ್ಸಕ್ ಆಗಲ್ಲ ಅಂತ ಹೇಳಕ್ ಆಗುತ್ತಾ? ಆಬ್ವಿಯಸ್ ಆಗಿ ಕಳ್ಸೇ ಕಳಿಸ್ತೀನಿ ಅಂತಂದೆ. ಸಿಕ್ಕಾಪಟ್ಟೆ ಟ್ರಾಫಿಕ್. ನನ್ ಮಗಳಿಗೆ ಕಬ್ಬಿನ ಜ್ಯೂಸ್ ಕುಡ್ಸೋಣ ಅಂತ ಕರ್ಕೊಂಡ್ ಬಂದೆ, ಕುಡಿತಾ ಇದ್ದಾಳೆ. ನನ್ ಮಗನ್ ಮನೇಲಿ ಮಲಗಿಸ್ಬಿಟ್ ಬಂದಿದ್ದೆ, ಅವ್ನ್ ಎದ್ದಿದ್ದಾನೆ, ಹೋಗಿ ಅವ್ನ್ ಊಟ ಮಾಡ್ಸಿ ಇವಳ್ಗೂ ಊಟ ಮಾಡ್ಸಿ. ಸರಿಗ್ ದೋಸೆ ಎಲ್ಲ ತಿಂದಿಲ್ಲ ಇವಳು. ಊಟ ಎಲ್ಲ ಮುಗಿಸ್ಕೊಂಡು ಸ್ಕೂಲ್ ಹತ್ರ ಹೋಗ್ತೀವಿ, ನೋಡೋಣ ಏನೇನ್ ಹೇಳ್ತಾರೆ ಅಂತ ಅನ್ಬಿಟ್ಟು. ಅಮ್ಮ ಎಷ್ಟು ಹೈವೇಲ್ ಹೋದಂಗ್ ಹೋಗ್ತಾರೆ ನೋಡಿ ರೋಡ್ಗಳಲ್ಲಿ. ಅಲ್ಲ ಮನೆಗೆ ಒಂದ್ 5-10 ನಿಮಿಷ ಲೇಟಾಗಿ ಹೋಗ್ಬಿಟ್ರೆ ಏನ್ ಕಳ್ಕೊಂತಾರೆ ಅಂತ ಗೊತ್ತಾಗಲ್ಲ, ಅಷ್ಟು ಹೆವಿ ಸ್ಪೀಡಲ್ಲಿ ಹೋಗ್ತಾ ಇರ್ತಾರೆ, ನಾನ್ ಮುಂದು ತಾನ್ ಮುಂದು ಅಂತ. ರೋಡಲ್ಲಿ ಓಡಾಡಕ್ಕೆ ಭಯ ಆಗುತ್ತೆ ಈ ನಡುವೆ. ಒಂದ್ ನಿಮಿಷನೂ ಸುಮ್ನೆ ಇರಲ್ಲ, ಹಾರನ್ ಹೊಡಿತಾನೆ ಇರ್ತಾರೆ. ಅಪ್ಪ ನೋಡಿ ಎಷ್ಟು ಸ್ಪೀಡಾಗಿ ಹೋಗ್ತಾರೆ, ಭಯನೇ ಆಗ್ಬಿಡುತ್ತೆ ಈ ಮಕ್ಳನ್ ಕರ್ಕೊಂಬಂದ್ರೆ ಆಚೆ. ನನ್ ಗಾಡಿ ಸೆಲ್ಫ್ ಸ್ಟಾರ್ಟ್ ಆಗ್ತಾ ಇದೆ, ಕಿಕ್ ಸ್ಟಾರ್ಟ್ ಆಗ್ತಾ ಇದೆ. ನನಗೆ ಮುಂಚಿನ ತರ ಇಲ್ಲಿ ಸೆಲ್ಫ್ ಸ್ಟಾರ್ಟ್ ಮಾಡಕ್ ಆಗ್ತಾ ಇಲ್ಲ. ನಮ್ಮಪ್ಪ ಆರಾಮಾಗಿ ಸ್ಟಾರ್ಟ್ ಮಾಡಿದ್ರು. ಇದೇನೋ ನನ್ ಗಾಡಿ ಅಂತೂ ತಗೊಂಡಾಗಿಂದ ಇದೇ ಪ್ರಾಬ್ಲಮ್.
ಮನೆಗೆ ಬಂದ್ವಿ. ನಮ್ಮಪ್ಪ ಪಾಪ ಆಚೆ ಹೋಗೋದಕ್ಕೆ ವೆಯ್ಟ್ ಮಾಡ್ತಾ ಇದ್ರು. ಪ್ರತಿಭಾ ಅವ್ರ ಅಪ್ಪನೂ ನಮ್ಮಪ್ಪ ಹೊರಗಡೆ ಹೋದ್ರು, ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿ ನನಗೋಸ್ಕರ ವೆಯ್ಟ್ ಮಾಡ್ತಾ ಇದ್ರು. ಅಷ್ಟ್ರಲ್ಲಿ ಮಗನೂ ಎದ್ದಿದ್ದ, ಬಂದು ಅವನಿಗೆ ಊಟ ಎಲ್ಲ ಮಾಡಿಸಿ ನಾವು ಸಹ ಸ್ವಲ್ಪ ರೆಸ್ಟ್ ಮಾಡಿದ್ವಿ. ಆಮೇಲೆ ಗೊತ್ತಾಯ್ತು ಆನ್ಲೈನ್ ಮೀಟಿಂಗ್ ಅಂತ ಹೇಳಿ. ತುಂಬಾನೇ ಖುಷಿ ಆಗೋಯ್ತು ನನಗೆ. ಅಪ್ಪ ಸದ್ಯ ಆಚೆ ಹೋಗಂಗಿಲ್ಲ, ಸ್ಕೂಲ್ಗೆ ಹೋಗಂಗಿಲ್ಲ ಅಂತ. ಹಾಗೆ ಕೂತ್ಕೊಂಡು ಮೀಟಿಂಗ್ ಅಟೆಂಡ್ ಮಾಡ್ತಾ ಇದ್ದೆ. ನೀವು ನಂಬ್ತೀರಾ, 3 ಅವರ್ಸು ಝೂಮ್ ಮೀಟಿಂಗ್ ಮಾಡಿದ್ರು. ನನ್ನ ಲೈಫಲ್ಲೇ ನಾನು 3 ಅವರ್ಸು ಆ ಥರ ಕುತ್ಕೊಂಡವಳೇ ಅಲ್ಲ ನಾನು. ಹೇಳ್ತಾ ಇದ್ರು ಸ್ಕೂಲ್ ಬಗ್ಗೆ ಹೆಂಗೆ ಏನು ಅಂತೆಲ್ಲ ಪೇರೆಂಟ್ಸಿಗೆ ಹೇಳ್ತಾ ಇದ್ರು. ಆಲ್ ಓವರ್ ಎಲ್ಲಾರ್ಗು ಝೂಮ್ ಮೀಟಿಂಗಲ್ಲಿ ಹೇಳಿದರು. ಸೊ ನನಗಿದೆಲ್ಲ ಹೊಸ ಥರ ಅನುಭವ. ಆ್ಯಂಡ್ ನನಗೊಂದು ಕಡೆ ತುಂಬಾ ಸುಸ್ತಾಗೋಯ್ತು. ಯಾಕೋ ನನಗೆ ಒಂಥರ BP ಬೇರೆ ಲೋ ಇತ್ತಲ್ಲ ನನಗೆ, ಸೊ ಆಗ್ತಾ ಇರಲಿಲ್ಲ ನನಗೆ. ಅರ್ಧಕ್ಕೆ ಮೀಟಿಂಗ್ನ ಸ್ಟಾಪ್ ಮಾಡೋಣ ಅಂತ ಅನ್ಕೊಂಡೆ, ಬಟ್ ಏನಾದರೂ ಅನ್ಕೊಂಡ್ಬಿಡ್ತಾರೆ ಅಂತ ಹೇಳ್ಬಿಟ್ಟು 3 hours 3.5 hours ಕೂಡ ಮೀಟಿಂಗ್ ಅಟೆಂಡ್ ಮಾಡಿದೆ. ನನಗೆ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕೂ ಆಗಿಲ್ಲ ಇವತ್ತು, ತುಂಬ ಒಂಥರ ಸುಸ್ತಾಗೋಗಿ ಹಾಸ್ಪಿಟಲ್ಗೆಲ್ಲ ಹೋಗಿ ಬಂದೆ. ಪರವಾಗಿಲ್ಲ ಇವಾಗ ಸ್ವಲ್ಪ. ಸೊ ಅದಕ್ಕೆ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ನಾನು. Thank you so much. ಇದು ನನ್ನ ಮಗಳಿಗೆ ಟೇಕ್ ಅವೇ ಅಂತ ಕೊಡ್ತಾರೆ ಪ್ರತಿ ಸಲ ಹೋದಾಗ್ಲೂ. ಇದು ಮನೇಲೇನೆ ಆಕ್ಟಿವಿಟೀಸ್ ಮಾಡ್ಸೋದಿಕ್ಕೆ. ಸೊ ಖುಷಿ ಆಗುತ್ತೆ ಹೋದಾಗೆಲ್ಲ ಒಂದು ಹೊಸ ಹೊಸ ಆಕ್ಟಿವಿಟೀಸ್ ಕೊಡ್ತಾರೆ ಅಂತ ಹೇಳ್ಬಿಟ್ಟು. So thank you so much for watching.